ಚಿರತೆ ದಾಳಿಗೆ ಮೂವರಿಗೆ ಗಾಯ, ಚಿರತೆ ಸೆರೆ. ವಿಜಯಪುರ ಜಿಲ್ಲೆ ಚಡಚಣ ತಾಲೂಕಿನ ಮಣಂಕಲಗಿ ಗ್ರಾಮದ ಕೆರೆಯ ಹತ್ತಿರ ಜಕ್ಕಪ್ಪ ಉಟ್ಗಿ ಅವರ ದ್ರಾಕ್ಷಿ ತೋಟದಲ್ಲಿ ಕಾಣಿಸಿಕೊಂಡಿತು. ಶುಕ್ರವಾರರಂದು ಬೆಳಗ್ಗೆ 6 ಗಂಟೆಗೆ ಮಣಕಲ್ಗಿ ಗ್ರಾಮದ ರೈತ ಕಲ್ಲಪ್ಪ ಕಾಟ್ವಾಳೆ ಅವರ ಮೇಲೆ ಚಿರತೆ ದಾಳಿ ಮಾಡಿದೆ. ನಂತರ ಸುತ್ತಮುತ್ತಲಿನ ಹಳ್ಳಿಗಳಿಗೆ ಮತ್ತು ಪೊಲೀಸರು ಹಾಗೂ ಅರಣ್ಯ ಸಿಬ್ಬಂದಿಗಳಿಗೆ ದೂರವಾಣಿ ಕರೆ ಮಾಡಿ ಚಿರತೆ ದಾಳಿ ಮಾಡಿದ ಘಟನೆ ಬಗ್ಗೆ ದೂರು ನೀಡಿದರು. ಈ ವಿಷಯ ತಿಳಿದು ಜಳಕಿ ಪೊಲೀಸ್ ಠಾಣೆ ಪಿಎಸ್ಐ ಐಎಸ್ಬಿ ಪಾಟೀಲ್ ಅವರು ಅರಣ್ಯ ಅಧಿಕಾರಿಗಳಿಗೆ ಕರೆ ಮಾಡಿ ಸ್ಥಳಕ್ಕೆ ಬರಲು ಹೇಳಿದರು. ಜಳಕಿ ಠಾಣೆ ಸಿಬ್ಬಂದಿಗಳು, ಅರಣ್ಯ ಅಧಿಕಾರಿಗಳು ಬರ್ಡೋಲ್ ಮತ್ತು ಹಲಸಂಗಿ ಗ್ರಾಮದ ಗೊಲ್ಲರ ಸಹಾಯದಿಂದ ಚಿರತೆ ಹಿಡಿಯಲು ಕಾರ್ಯಾಚರಣೆ ನಡೆಸಿದರು. 4ರಿಂದ 5 ಗಂಟೆಗಳ ಕಾಲ ಚಿರತೆ ಹಿಡಿಯಲು ಹರಸಾಹಸ ಪಟ್ಟರು. ಕೊನೆಯಲ್ಲಿ ಚಿರತೆ ಮೂರು ಜನರ ಮೇಲೆ ದಾಳಿ ಮಾಡಿದ್ದೆ. ದ್ರಾಕ್ಷಿ ತೋಟದಲ್ಲಿ ಸೇರಿತು. ನಂತರ ಹಲಸಂಗಿ ಗ್ರಾಮದ ಯುವಕರು ಗೊಲ್ಲರ ಬಲಿ ಹಾಕಿ ಚಿರತೆ ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾದರು. ನಂತರ ಟ್ರ್ಯಾಕ್ಟರ್ ಮೂಲಕ ಚಿರತೆ ಕಬ್ಬಿಣದ ಗರಡಿ ಮನೆಯಲ್ಲಿ ಚಿರತೆಯನ್ನ ಹಾಕಲಾಯಿತು. ಚಿರತೆ ದಾಳಿಗೆ ಒಳಗಾದ ಸಂತೋಷ್ ತಾಂಬೆ, ಈರಣ್ಣ ಮೇತ್ರಿ, ಗೋಟ್ಯಾಳ ಮಾದೇವ್, ಮಾದೇವ್ ಯಾದವಾಡ್, ಮಣಂಕಲ್ಗಿ ಹೀಗೆ ಇನ್ನೊಬ್ಬರ ಮೇಲೆ ಚಿರತೆ ದಾಳಿ ಮಾಡಿದೆ. ಗಾಯಾಳುಗಳು ವಿಜಯಪುರದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಮಣಂಕಲ್ಗಿ, ಲೋಣಿಬಿಕೆ, ತದ್ದೇವಾಡ, ಹಲಸಂಗಿ, ಗೋಟ್ಯಾಳ, ಏಳ್ಗಿ ಗ್ರಾಮದ ನೂರಾರು ಜನರು ಭಯದಿಂದ ಮುಕ್ತರಾಗಿದ್ದಾರೆ. ಸುತ್ತಮುತ್ತಲಿನ ಗ್ರಾಮದ ವ್ಯಾಪ್ತಿಯಲ್ಲಿ 4ರಿಂದ 5 ತಿಂಗಳಿಂದ ಚಿರತೆ ಬಂದಿದೆ ಎಂದು ಹೇಳಲಾಗುತ್ತಿತ್ತು. ಜನರಿಂದ ತಪ್ಪಿಸಿಕೊಂಡು ಹೋಗುತ್ತಿತ್ತು. ಇದು ಜನರು ಸಹಕಾರ, ಪೊಲೀಸ್ ಹಾಗೂ ಅರಣ್ಯ ಅಧಿಕಾರಿಗಳ ಸಹಾಯದಿಂದ ಹಲಸಂಗಿ, ಬಡೋಲ್, ಗೊಲ್ಲೂರ ಯುವಕರ ಪ್ರಯತ್ನದಿಂದ ಚಿರತೆಯನ್ನ ಬಲಿ ಹಾಕಿ ಸೆರೆ ಹಿಡಿಯಲಾಯಿತು. ಈ ಸಂದರ್ಭದಲ್ಲಿ ಮಣಂಕಲ್ಗಿ ಗ್ರಾಮದ ಸದಸ್ಯ ಹನುಮಂತ ಕೋಳಿ, ನಾಗನಾಥ್ ಬಿರಾದಾರ್, ಸೋಮಶೇಖರ್ ಮಾಳ್ಬಾಗಿ, ರುದ್ರು ಲಮಾಣಿ, ವಿಠಲ್ ವಡಗಾಂವ್ ಸೇರಿ ಹಲಸಂಗಿ ಮತ್ತು ಬರ್ಡೋಲ್ ಗ್ರಾಮದ ಗೊಲ್ಲರ ಯುವಕರು ಚಿರತೆ ಸೆರೆ ಹಿಡಿಯಲು ಸಹಕರಿಸಿದ ವ್ಯಕ್ತಿಗಳಿಗೆ ಪ್ರೋತ್ಸಾಹಧನ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳು ಶಿವಶರಣಯ್ಯ ಡಿಎಸ್ಎಫ್ ಹಾಗೂ ಭಾಗ್ಯವಂತ ಮಸೂದಿ ಎಸಿಎಫ್ ಅವರ ಮಾರ್ಗದರ್ಶನದಂತೆ ಇಂಡಿ ವಲಯ ಅರಣ್ಯ ಅಧಿಕಾರಿಗಳಾದ ಎಸ್ಜಿ ಸಂಗಲಾಕರ್ ಅವರ ನೇತೃತ್ವದ ಸಿಬ್ಬಂದಿಗಳಾದ ಎಸ್ವಿ ರಾಗಣ್ಣವರ್, ಟಿಎ ಅಲ್ಟಿ, ಜಗದೀಶ್ ಬಾಳಗಾಂವ್, ಗೌಡಪ್ಪ ಸೊನಕನಹಳ್ಳಿ, ಪುಂಡಪ್ಪ, ಹನುಮಂತ ಎಸ್ ಲೋಣಿ, ಲೋಕೇಶ್ ಪಾಟೀಲ್, ಗುರುನಿಂಗ ಐವಳಿ ಮತ್ತು ಸಂತೋಷ್ ಕರ್ಬಟ್ಟಿ ಇದ್ದರು.